ಸ್ಟಾರ್ಟ್.
ಮಧುಗಿರಿ ಉಪವಿಭಾಗಕ್ಕೆ ಸಂಬಂಧಿಸಿದಂಥ ಅಸಂಘಟಿತ ವಲಯದ ಡಿ ಒ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ಇದರ ಉದ್ದೇಶ ಏನು ಅಂದರೆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ವತಿಯಿಂದ ಡಿ ಡ್ರೈವರು, ಕ್ಲೀನರು ಮತ್ತು ಇದರಲ್ಲಿ ಮೆಕ್ಯಾನಿಕ್ಕು, ಆಮೇಲೆ ಡಿಪೋದಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಎಲ್ಲ ವರ್ಗದ ಕೆಲಸಗಾರರಿಗೆ ನಮ್ಮ ಇಲಾಖೆ ಕಡೆಯಿಂದ ಒಂದು ಕಾರ್ಡ್ ಮಾಡಿಕೊಡ್ತಾ ಇದ್ದೀವಿ. ಸೊ ಅದಕ್ಕೆ ಸಂಬಂಧಿಸಿದಂತೆ ನೋಂದಣಿ ಕಾರ್ಯಕ್ರಮವನ್ನು ಪಾವಗಡ ತಾಲೂಕಲ್ಲಿ ಹಮ್ಮಿಕೊಳ್ಳಲಾಗಿದೆ ಸರ್.
ಏನೇನು ಡ್ರೈವರ್ಸ್ ಆಗ್ಬೋದು, ಮೆಕ್ಯಾನಿಕ್ ಆಗ್ಬೋದು, ಇದು ಏನಕ್ಕೆ ಉಪಯೋಗ ಆಗುತ್ತೆ ಮೇಡಮ್ ಇದು?
ಸರ್, ಇದು ಮೆಕ್ಯಾನಿಕ್ಕು ಮತ್ತು ಎಲೆಕ್ಟ್ರಿಕಲ್ಲು, ಕ್ಲೀನರು, ಕಂಡಕ್ಟ್ರು ಇವ್ರಿಗೆಲ್ಲರಿಗೂ ಏನು ಉಪಯೋಗ ಅಂದರೆ, ಅವ್ರಿಗೆ ಯಾವುದೇ ರೀತಿಯಾದ ಒಂದು ಕಾರ್ಡ್ ಇರಲಿಲ್ಲ. ಏನಾದರೂ ಗೌರ್ಮೆಂಟಿಂದ ಬೆನಿಫಿಟ್ ತಗೋಬೇಕಂದ್ರೆ ಯಾವುದೇ ರೀತಿಯಾದ ಒಂದು ಕಾರ್ಡ್ ಇರಲಿಲ್ಲ. ಹಾಗಾಗಿ ಇವ್ರಿಗೆ ಒಂದು ಗುರುತಿಸ್ಕೊಳ್ಳೋಕ್ಕೆ ಒಂದು ಕಾರ್ಡ್ ಮಾಡಿಕೊಡ್ತಾ ಇದ್ದೀವಿ ಇಲಾಖೆ ಕಡೆಯಿಂದ. ಸೊ ಆ ಕಾರ್ಡ್ ಇರೋದ್ರಿಂದ ಅವ್ರು ಏನಾದರೂ ಆಕ್ಸಿಡೆಂಟಲ್ಲಿ ಡೆತ್ ಆದರೆ ಅವ್ರಿಗೆ, ಅವ್ರ ಕುಟುಂಬಕ್ಕೆ ಅವ್ರ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವ್ರಿಗೆ ಫೈವ್ ಲ್ಯಾಕ್ಸ್ವರೆಗೂ ಅಮೌಂಟು ಕರ್ನಾಟಕ ಸರ್ ರಾಜ್ಯ ಸರ್ಕಾರದಿಂದ ಕ್ಲೈಮ್ ಮಾಡ್ಕೊಡ್ತಾ ಇದ್ದೀವಿ. ಆಮೇಲೆ one to fifth one to P U ಸಿವರೆಗೂ one to P U ಸಿವರೆಗೂ ಪ್ರತಿ ವರ್ಷ ಅವ್ರಿಗೆ ಸ್ಕಾಲರ್ ಮುಖಾಂತರ ಅವರ ಇಬ್ಬರ ಮಕ್ಕಳಿಗೆ ಶೈಕ್ಷಣಿಕ ಸಹಾಯ ಸಹಾಯಧನವನ್ನು ಒದಗಿಸ್ಕೊಡ್ತಾ ಇದೆ. ಆಮೇಲೆ ಅವ್ರಿಗೆ ಫಸ್ಟು ಅವರ ಹೆಂಡತಿ ಮ ಹೆಂಡತಿಗೆ ಫಸ್ಟ್ ಹೆರಿಗೆಗೆ ten thousand rupees amount pay ಮಾಡ್ತಾ ಇದೆ. ಆಮೇಲೆ ಅವ್ರಿಗೆ ಅಂತ್ಯ ಸಂಸ್ಕಾರಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಅಮೌಂಟ್ ಅಂತ ಕೊಡ್ತಾ ಇದೆ. ಇಷ್ಟೆಲ್ಲ ಸೌಲಭ್ಯಗಳಿರೋದ್ರಿಂದ ಈ ಒಂದು ನೋಂದಣಿ ಕಾರ್ಯಕ್ರಮನ ಆಯ್ಕೆ.
ಇವಾಗ ಒಬ್ಬೊಬ್ಬರು ಒಂದು ಡ್ರೈವರ್ಗೆ ಒಂದು ಲೈಸೆನ್ಸ್ ಇಲ್ಲ ಅಂಥವ್ರು ಮಾಡ್ತೀರಾ ಇಲ್ವಾ?
ಡಿ ಎಲ್ ಹಾಂ ಡಿ ಎಲ್ ಇರೋರಿಗೆ ಮಾಡಿ.
ಡಿ ಎಲ್ ಇಲ್ವಾ? ಅಲ್ಲ, ಇರೋದು ಮಾತ್ರ ಮಾಡ್ತೀರಾ, ಈ ಇಲ್ಲದ್ರು
ಡಿ ಎಲ್ ಇಲ್ಲದೆ ಇರೋರಿಗೆ ವೃತ್ತಿ ಸಂಬಂಧಿತ ಅವ್ರಿಗೆ ಏನಿರುತ್ತೋ ಅದ್ರ ಮುಖಾಂತರ ಮಾಡ್ತಾರೆ.
ಮಾಡ್ತೀರಾ?
ಡಿ ಎಲ್ ಏನೋ ಅವಶ್ಯಕತೆ ಇರಲ್ಲ. ಡ್ರೈವರ್ಗೆ ಮಾತ್ರ ಡಿ ಎಲ್ ಅವಶ್ಯಕತೆ ಇರುತ್ತೆ.
ಹಾಂ,
ಮೆಕ್ಯಾನಿಕ್ಗಳಿಗೆ, ಕೆಲವೊಂದು ಕ್ಲೀನರ್ಗಳಿಗೆ, ಕೆಲವೊಂದು ಕಂಡಕ್ಟರ್ಗಳಿಗೆ ಡ್ರೈವರ್ ಡಿ ಎಲ್ ಇರೋದಿಲ್ಲ.
ಹೌದು.
ಅದರಿಂದ ಅವ್ರಿಗೆ ವಿತೌಟ್ ಡಿ ಎಲ್ ಮಾಡ್ಕೊಡ್ತಾರೆ.
ಇದಕ್ಕೆ ಏನೇನು ಬೇಕು ಮೇಡಮ್?
ಇದಕ್ಕೆ ಒಂದು photo, Aadhaar card, ration card, passbook, ಇಷ್ಟು ಡೀಟೇಲ್ಸ್ ಬೇಕು.
ಅಷ್ಟೇನಾ?
ಹಾಂ.